Hi friends, good morning. ಹೇಗಿದ್ದೀರಾ ಎಲ್ಲ? ನಿನ್ನೆ ಎಪಿಸೋಡ್ ನೋಡಿದ್ರಾ? ಹೇಗಿತ್ತು, ಹೇಗನ್ನಿಸ್ತು? ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಮತ್ತು ಧ್ರುವಂತವರು ಸೀಕ್ರೆಟ್ ರೂಮಲ್ಲಿ ತಮ್ಮ ಚಕ್ರನ ತಿರ್ಸೋಕ್ಕೆ ಸ್ಟಾರ್ಟ್ ಮಾಡಿದಾರಲ್ವಾ? ಆಟನ ಸ್ಟಾರ್ಟ್ ಮಾಡಿದ್ದಾರೆ, ಜಗಳ ಮಾಡ್ಕೋತಾ ಇದ್ದಾರೆ, ಹಾಗೆ ಆಟನೂ ಸ್ಟಾರ್ಟ್ ಮಾಡಿದ್ದಾರೆ ಅವರು ಒಳಗಡೆಯಿಂದನೇ. ಹೊರಗಡೆ ನೋಡಿ, ಚೈತ್ರ ಮತ್ತು ಅಶ್ವಿನಿ ಗೌಡ ಅವರು ಆಟ ಆಡಿದ್ದು ನಿಮಗೆ ಏನು ಅನ್ನಿಸ್ತು ಆ ಆಟ? ಆ ಬಿಗ್ ಬಾಸ್ ಅಷ್ಟು ಒಳ್ಳೊಳ್ಳೆ ಗೇಮ್ಗಳನ್ನು ಕೊಟ್ಟಾಗ ಅದನ್ನು ಯಾವ ಥರ ಆಡಬೇಕು ಅನ್ನೋದು ಇವರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಒಳ್ಳೊಳ್ಳೆ ಆಟಗಳನ್ನು ಕೆಡಿಸ್ತಾ ಇದ್ದಾರೆ ಅಂತ ಅನಿಸ್ತು. ಲಗೋರಿ ಆಟನ ಮಕ್ಕಳು ಎಷ್ಟು ಚೆನ್ನಾಗಿ ಆಡ್ತಾರಲ್ವ ಹೊರಗಡೆ, ಆ ಲಗೋರಿ ಆಟ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಅಂಥದ್ದು ನಿನ್ನೆ ಮಾತ್ರ ಮೈಯೆಲ್ಲ ಪರ್ಚ್ಕೊಂಡ್ಬಿಟ್ಟು ಚೈತ್ರ ಫುಲ್ ಗಾಯ, ರಕ್ತ ಎಲ್ಲ ಬಂದ್ಬಿಟ್ಟಿದೆ ನಿನ್ನೆ ಬಿಗ್ ಬಾಸಲ್ಲಿ. ಇಷ್ಟೆಲ್ಲ ಬೇಕಾ ಬಿಗ್ ಬಾಸಲ್ಲಿ? ಬಿಗ್ ಬಾಸ್ ಆಟ ಅಂದರೆ ಈ ಥರ ಆಡ್ತಾರ? ನೋಡೋಣ, ಇವತ್ತಿನ ಪ್ರಮೋದಲ್ಲಿ ಒಂದು ಪ್ರಮೋ ಬಂದಿದೆ. ಇವತ್ತಿನ ಪ್ರಮೋ
ಬಿಗ್ ಬಾಸ್ ಕೂಡ ಇವತ್ತೇ ಥಿಂಕ್ ಮಾಡ್ತಾ ಇದ್ದಾರೆ, ನಿಮ್ಗೆ ಸೀಕ್ರೆಟ್ ರೂಮ್ ಅಲ್ಲಿ ಹಾಕಿ ತಪ್ಪಾಯ್ತು ಅಂತ.
ನಿಂದು ಆಟಿಟ್ಯೂಡ್, ನೀನು ಬಿಹೇವ್ ಮಾಡೋ ರೀತಿ, ಮತ್ತೆ ನಿನ್ನ ಒಳ್ಳೇದಕ್ಕೆ ಹೇಳಿದ್ರು ನಿಂದು ಅದೇನೋ ಹಾ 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 ಹಾ.
ಯಾಕೆ ಫುಟೇಜ್ಗೋಸ್ಕರ? ನಾನು ಫುಟೇಜ್ ಬೇಕಾ?
ನಿಂದು ಇಡೀ
ಫುಟೇಜ್ ಬೇಕಾ? ಕಾಪಿ ಕ್ಯಾಟ್, ಕಾಪಿ ಕ್ಯಾಟ್.
ತೋರಿಸ್ಬೇಕು.
ರಕ್ಷಿತಾ ಆಗ್ಲಿಕ್ಕೆ ಹೋಗ್ತಾ ಇದ್ದೀರಾ? ಹಾ, ರಕ್ಷಿತಾನ ಆರ್ ಕೂಡ ಇಲ್ಲ, ನೀವು ಆರ್ ಕೂಡ ಇಲ್ಲ.
ನಂದು ಇದು ಕೂಡ ಅಲ್ಲ.
ಹಾ.
ಬಿಗ್ ಬಾಸ್ ಇಂದು.
ಬಾಸಲ್ಲಿ ಟಿಫನ್ ಎಲ್ಲ ನೋಡಿದ್ವಿ ಬಿಗ್ ಬಾಸಲ್ಲಿ ಮಾಡ್ತಾ ಇರೋದು, ಆದರೆ ಉಪ್ಪಿಟ್ಟನ್ನ ಯಾಕೆ ಕೊಡ್ತಾ ಇಲ್ಲ ಅಂತ ಒಂದು ಡೌಟ್ ನನಗೆ. ಈಸಿಯಾಗಿ ಮಾಡೋ ಉಪ್ಪಿಟ್ಟನ್ನ ಯಾಕೆ ಕೊಡಲ್ಲ? ಹೊರಗಡೆ ಜನ ಉಪ್ಪಿಟ್ಟು ತಿನ್ನಕ್ಕೆ ಇಷ್ಟಪಡೋದು ಕಡಿಮೆನೆ, ಆದರೆ ಬಿಗ್ ಬಾಸಲ್ಲಿ ಕೂಡ ಒಂದ್ಸಲನೂ ನಾವು 12 ಸೀಸನಲ್ಲಿ ಒಂದ್ಸಲ ಕೂಡ ಉಪ್ಪಿಟ್ಟು ಮಾಡಿದ್ದು ನೋಡಿಲ್ಲ. ಅದಕ್ಕೆ ಏನಾದರೂ ಬಿಗ್ ಬಾಸ್ ಅವ್ರು ಯಾರಾದರೂ ಇದನ್ನ ನೋಡಿದ್ರೆ ಒಳಗಡೆ ಉಪ್ಪಿಟ್ಟು ರವೆನ ಕಳಿಸಿ ನೋಡೋಣ, ಹೇಗೆ ಮಾಡ್ತಾರೆ ಉಪ್ಪಿಟ್ಟನ್ನ ಅಂತ.